ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಅಪ್ಪ, ಅಮ್ಮ, ಹೆಂಡ್ತಿ, ಮಕ್ಕಳು ಆರಾಮ? ನಿಮ್ಮ ಅಕ್ಕ ತಂಗಿ ಹೇಗಿದ್ದಾರೆ? ನಿಮ್ಮ ಅಣ್ಣ ತಮ್ಮ ಚೆನ್ನಾಗಿದ್ದಾರಾ? ನಿಮಗೆ ಯಾವಾಗಲಾದರೂ ನಿಮ್ಮ ಅಣ್ಣ ತಮ್ಮ ತುಂಬ ದೂರ ಆಗಿದ್ದಾರೆ, ಅವ್ರನ್ನ ನೋಡಲೇಬೇಕು ಅನಿಸಿದೆಯಾ? ಬಹುಶಃ ಮದುವೆ ಆದ ಹೆಣ್ಣು ಮಗಳಿಗೆ ತನ್ನ ತವ್ರ ಮನೆಯಿಂದ ಅಣ್ಣನೋ ತಮ್ಮನೋ ಬಂದರೆ ಆಗೋ ಆನಂದನೇ ಬೇರೆ ಅಲ್ವಾ? ಬಾಲ್ಯದಿಂದಲೂ ತನ್ನ ತಮ್ಮನನ್ನು ಮಗನಂತೆ ಬೆಳೆಸಿದ ಆ ವಾತ್ಸಲ್ಯ, ಸೋಲು ಗೆಲುವಿನಲ್ಲಿ ಜೊತೆ ಇದ್ದು ನೀಡಿದ ಸಾಂತ್ವನ, ಆಟ ಪಾಠಗಳಲ್ಲಿ ತಮ್ಮನೊಂದಿಗಿನ ಸಲುಗೆ, ಇವೆಲ್ಲ ನೆನಪಾದಾಗ ಅಣ್ಣ ತಮ್ಮರೆಂಬ ಅದ್ಭುತ ಬಾಂಧವ್ಯದ ಅರಿವಾಗುತ್ತೆ. ಈ ಹಾಡಲ್ಲಿ ಮದುವೆಯಾದ ಒಬ್ಬ ಹೆಣ್ಣು ಮಗಳು ತನ್ನ ತಮ್ಮನನ್ನು ನೆನೆದು ತಮ್ಮನನ್ನು ಮನೆಗೆ ಬಾ ಎಂದು ಕರೆಯುವ ರೀತಿಯ ಹಾಡು ತುಂಬ ಸೊಗಸಾಗಿ ಚಿತ್ರಿತವಾಗಿದೆ. ಒಮ್ಮೆ ಕೇಳಿಬರೋಣ ಬನ್ನಿ.
ತಮ್ಮ ಬಾ ಮನೆಗೆ, ತಮ್ಮಯ್ಯ ಬಾ ಮನೆಗೆ, ಅಕ್ಕ ತಂಗಿರು ಕೂಗೋ ದನಿ ಚಂದ ತಮ್ಮ ಬಾ ಮನೆಗೆ. ಅಕ್ಕಕ್ಕ ತಂಗಿಯರು ಲೆಕ್ಕಕ್ಕೆ ನಾಲಾರು, ಅವ್ರ ಕೆಗೆ ಎಳ್ಳು ಬ್ಯಾರು ತಂಗೆ ತಮ್ಮ ಬಾ ಮನೆಗೆ. ಹರಕ್ಯಾಗೆ ಎಳ್ಳು ಬೆರು ತಂಗೆ ನಾಲಾರು, ನಾಗರಿಗೆ ತನಿಯ ಎರಲೋಗಿ ತಮ್ಮ ಬಾ ಮನೆಗೆ. ನಾಗರಿಗೆ ತನಿಯ ಎರಿಯ ಚಂದವ ನೋಡಿ ನಾರಾಯಣ ಸ್ವಾಮಿ ಜಪ ಕೂತು ತಮ್ಮ ಬಾ ಮನೆಗೆ. ನಾರಾಯಣ ಸ್ವಾಮಿ ಜಪ ಕೂತೆ ನಂದನೆ, ನಾರಿನಿನಾರ ಮಗಳಮ್ಮ ತಮ್ಮ ಬಾ ಮನೆಗೆ. ಹಂಗವಂತರ ಮಗಳು ಲಿಂಗವಂತರ ಸೊಸೆ, ಭೂಮಿ ಪಾಲಿಕುನ ಕಿರಿತಂಗಿ ತಮ್ಮ ಬಾ ಮನೆಗೆ. ಭೂಮಿ ಪಾಲಿಕುನ ಕಿರಿತಂಗಿ ಜಂಗಮುರೆ, ಬಂದೋಗಿ ನಮ್ಮ ಮನೆ ತನಕ ತಮ್ಮ ಬಾ ಮನೆಗೆ. ಮುದ್ದು ಮಕುದು ತಮ್ಮ ಮಬ್ಬಿಗೆ ಯಾಕು ಬಂದ, ಹಬ್ಬ ಕಣಕ್ಕ ತವರಾಗೆ ತಮ್ಮ ಬಾ ಮನೆಗೆ.
ಹಬ್ಬ ಕಾಣಕ್ಕ ತವೂರಾಗ ತಾಯಿ ತಂದೆ ಮಬ್ಬಿಗೆ ಬರಸಿ ಕಳಿವ್ಯಾರೆ ತಮ್ಮ ಬಾ ಮನಿಗೆ. ಮಬ್ಬಿಗೆ ಬರಸಿ ಕಳಿವ್ಯಾರೆ ಅಕ್ಕಯ್ಯ, ನೀವೆಲ್ಲ ಕದೀರು ಬರಬೇಕು ತಮ್ಮ ಬಾ ಮನಿಗೆ. ನೀವೆಲ್ಲ ಕದಿರು ಬರಬೇಕು ಅಕ್ಕಯ್ಯ, ನೀನೆಲ್ಲರಿಗಿಂತ ಕಿರಿಯಳು ತಮ್ಮ ಬಾ ಮನಿಗೆ. ಎಲ್ಲರಿಗಿಂತ ಕಿರಿಯಳು ಅಕ್ಕಯ್ಯ, ನೀನಬ್ಬ ಕರತಿಯ ಹೊರಬೇಕು ತಮ್ಮ ಬಾ ಮನಿಗೆ. ತಮ್ಮ ಬಾ ಮನಿಗೆ ತಮ್ಮಯ್ಯ ಬಾ ಮನಿಗೆ. ಅಕ್ಕ ತಂಗಿರು ಕೂಗ ದನಿ ಚಂದ ತಮ್ಮ ಬಾ ಮನಿಗೆ.
ನೋಡಿ, ಈ ಸಂಬಂಧಗಳು ಎಷ್ಟು ಸುಂದರ. ಕಷ್ಟ, ಸುಖ, ಸೋಲು, ಗೆಲುವುಗಳಲ್ಲಿ ತಮ್ಮ ಪಾಲನ್ನು ಹಂಚ್ಕೊಂಡು ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಡೋ ಅಮೂಲ್ಯ ಔಷಧಿ ಅಂದರೆ ಇದೇ ಅಲ್ವಾ? ಇಂತಹ ಸಂಬಂಧಗಳನ್ನು ಕಡೆಗಣಿಸಿದ್ದೇ ನಮಗೆ ಕಾಯಿಲೆಗಳ ಆಹ್ವಾನಕ್ಕೆ ಕಾರಣ ಆಯಿತಾ ಅನ್ನಿಸ್ಬಿಡುತ್ತೆ. ಈ ದೃಷ್ಟಿಕೋನದಲ್ಲಿ ಒಮ್ಮೆ ಯೋಚನೆ ಮಾಡಬೇಕಿದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಹೋದರ ಸಂಬಂಧಕ್ಕೆ ಅತ್ಯುನ್ನತ ಸ್ಥಾನ ಇದೆ. ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ಇಂತಹ ಸಂಬಂಧಗಳು ಇಂದು ಆಧುನೀಕರಣದ ನೆಪದಲ್ಲಿ ತಮ್ಮ ಸತ್ವವನ್ನು ಕಳೆದುಕೊಳ್ತಿರೋದು ತುಂಬ ಬೇಸರದ ಸಂಗತಿ. ಆದರೂ ಭಾರತೀಯ ನೆಲದಲ್ಲಿ ಮಮತೆಗೆ ಕೊರತೆ ಇಲ್ಲ. ಇಂಥ ಅಮೂಲ್ಯ ಸಂಬಂಧಗಳ ಸಸಿಯನ್ನು ನೆಟ್ಟು ಮುಂದಿನ ಪೀಳಿಗೆಗೆ ಆ ಮರದ ಸಿಹಿ ಹಣ್ಣನ್ನು ನೀಡಬೇಕಾದ ಅನಿವಾರ್ಯತೆ ನಮ್ಮ ಮೇಲಿದೆ. ಧನ್ಯವಾದಗಳು.